ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಆನಗೋಡು ಗ್ರಾಮದ ಉಮಾಪತಿಯವರು ನಮ್ಮ Cub Cadet ride on mini tractor ಹಾಗೂ ಗ್ರಾಸ್ ಕಟರ್ ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದು ಸುಲಭವಾಗಿ ಯಾರು ಬೇಕಾದರೂ ಹೊಡಿಬಹುದು ಅನ್ನೋದೇ ಪ್ಲಸ್ ಪಾಯಿಂಟ್. ಮತ್ತೆ ಇದು ಗೇರ್ ಬಾಕ್ಸೇ ಇಲ್ಲ, ಗೇರೇ ಇರೋದಿಲ್ಲ. 1 2 3 ಗೇರ್ ಹಾಕು, ಕ್ಲಚ್ ಬಿಡು, ಹಿಂದೆ ನೋಡು, ಮುಂದೆ ನೋಡು ಅಂತ ಏನೂ ಇಲ್ಲ. ಸುಲಭವಾಗಿ ಒಂದು ಪೆಡಲ್ ಮುಂದೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ಸೀಟಿಂದ ಎದ್ದ ತಕ್ಷಣ ಆಫ್ ಆಗುತ್ತೆ. ಸೀಟ್ ಮೇಲೆ ಕೂತ್ಕೊಳ್ಳಿದ್ರೆ ಸ್ಟಾರ್ಟ್ ಆಗಲ್ಲ. ಸೆನ್ಸಾರ್ ಇರುತ್ತೆ ಸೀಟ್ಗೂ ಮತ್ತೆ ಬ್ಲೇಡ್ಗೂ. ಸುಲಭವಾಗಿ ಯಾರು ಬೇಕಾದ್ರೂ ಹೊಡಿಬಹುದು. ಜೀರೋ ಕಲ್ಟಿವೇಶನ್ ಮಾಡ್ಬೋದು. ಕಳೆ ಕಟ್ ಮಾಡೋದು ಎರಡು ಗಾಲಿ ಮಧ್ಯೆ ಇರೋದ್ರಿಂದ ತುಂಬಾ ಸೇಫ್ಟಿ ಇದೆ. ಮತ್ತೆ ಇದು made in USA product. 22 HP engine ಇರ್ತದೆ. ಸುಲಭವಾಗಿ ಕಳೆ ಹೊಡ್ಕೋಬಹುದು. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬಹುದು, ಮತ್ತೆ ಡ್ರಿಪ್ ಪೈಪ್ ಎತ್ತಂಗು ಕೂಡ ಹೊಡಿಬಹುದು. ಅದ್ರಲ್ಲಿ ಒಂದು ಮಾರ್ಕ್ ಇರುತ್ತೆ, 2.5 ಇಂಚು 3 ಇಂಚು, ಆ ಮಾರ್ಕ್ ಇಟ್ಕೊಂಡು ಡ್ರಿಪ್ ಪೈಪ್ ಮೇಲೆನೆ ಹೊಡ್ಕೊಂತ ಹೋಗ್ಬೋದು. ಹೆಣ್ಮಕ್ಳು ಓಡಿಸ್ಬೋದು. ಗೇರ್ ಇಲ್ಲದ್ರಿಂದ ಹೆಣ್ಮಕ್ಳು ಓಡಿಸ್ಬೋದು. ಇದು ದಾವಣಗೆರೆ ಜಿಲ್ಲೆಗೆ 8ನೇ ಗಾಡಿ, ಒಟ್ಟು ಲೆಕ್ಕದಲ್ಲಿ 133ನೇ ಗಾಡಿ. ದಾವಣಗೆರೆ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಕಳೆನಾಶಕ ನಮ್ಮ ಜಿಲ್ಲೆಯಲ್ಲಿ ಬಳಸ್ತಾ ಇದ್ದಾರೆ. ಕಳೆನಾಶಕ ಬಳಸಿ ಈ ರೀತಿ ಕಳೆಯನ್ನು ಕಂಟ್ರೋಲ್ ಮಾಡಿದಾಗ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಸಂಪೂರ್ಣವಾಗಿ ಸತ್ತು ಹೋಗ್ತವೆ. ಅಡಿಕೆ ಮರಗಳು ಕೂಡ ನಿಧಾನಕ್ಕೆ ಒಂದೊಂದಾಗಿ ಒಂದೊಂದಾಗಿ ಅಡಿಕೆ ಗಿಡಗಳು ಕೂಡ ಸಾಯ್ತವೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ, ಕಳೆನಾಶಕ ಹೊಡೆದ ನೆಲದಲ್ಲಿ ಓಡಾಡಿದ್ರು ಕೂಡ ಕ್ಯಾನ್ಸರ್ ಬರ್ತದೆ ಅಂತ ಈಗಾಗಲೇ ರುಜುವಾತಾಗಿದೆ. ಕೆಲವು ದೇಶಗಳಲ್ಲಿ ಬ್ಯಾನ್ ಮಾಡಿದ್ದಾರೆ ಕಳೆನಾಶಕವನ್ನ. ನಮ್ಮ ದೇಶದಲ್ಲೂ ಬ್ಯಾನ್ ಮಾಡಿದ್ದಾರೆ. ಆದ್ರೆ ಬೇರೆ ಬೇರೆ ಹೆಸರಿನಲ್ಲಿ ಬರ್ತಾನೆ ಇದಾವೆ ಕಳೆನಾಶಕಗಳು. ಅವನ್ನ ಕಳೆನಾಶಕ ಹೊಡೆದಾಗ ಭೂಮಿ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ ಅಂತ. ಹುಲ್ಲೇ ಸತ್ತು ಹೋದಾಗ ಅಲ್ಲಿರೋ ಸೂಕ್ಷ್ಮಾಣುಜೀವಿ, ಮೈಕ್ರೋ ಆರ್ಗ್ಯಾನ್ಸ್, ಎರೆಹುಳುಗಳು ಏನು ಉಳಿಯೋದೇ ಇಲ್ಲ. ಭೂಮಿಯಲ್ಲಿ ಏನು ಸತ್ವ ಇಲ್ಲ ಅಂದ್ಮೇಲೆ ಗಿಡಗಳು ಇಳುವರಿನೂ ಕಡಿಮೆ ಆಗ್ತದೆ, ನಿಧಾನವಾಗಿ ಗಿಡಗಳು ಕೂಡ ಸತ್ತು ಹೋಗ್ತವೆ. ದಯವಿಟ್ಟು ಕಳೆನಾಶಕ ಪರ್ಯಾಯವಾಗಿ ಹಲವಾರು ಮಾದರಿ ಯಂತ್ರಗಳನ್ನು ಬಳಸಿ ನೀವು ಕಳೆ ಕಂಟ್ರೋಲ್ ಮಾಡಬಹುದು. 1 ಎಕರೆಯಿಂದ 50 ಎಕರೆವರೆಗೂ ನಮ್ಮಲ್ಲಿ ಕಳೆ ಹೊಡೆಯುವ ಉಪಕರಣಗಳು ಸಿಗ್ತವೆ. ಸಪೋಸ್ 1 ಎಕರೆ ಇದೆ, 2 ಎಕರೆ ಇದೆ, 1.5 ಎಕರೆ ಇದೆ, 3 ಎಕರೆ ಇದೆ ಅಂತ ಇದ್ರೆ ಅದಕ್ಕೆ ಸರಿಯಾದ ಸಣ್ಣ ಸಣ್ಣ ಉಪಕರಣಗಳು ಇದಾವೆ. 16,500, 22,000, 33,000, 53,000, 1,05,000, 1,34,000, 2,18,000, ಹೀಗೆ ಅವರವರು ಜಮೀನಿಗೆ ಅನುಸಾರ ಅವ್ರು ಯಾವ್ದು ಬೇಕೋ ಆಯ್ಕೆ ಮಾಡ್ಕೊಳ್ಬೋದು. ಮತ್ತೆ ಸುಲಭವಾಗಿ ಕಳೆ ಹೊಡಿಬೋದು. ಅಡಿಕೆ ತೋಟದಲ್ಲಿ ಜೀರೋ ಕಲ್ಟಿವೇಶನ್ ಮಾಡಿದ್ರೆ ಇಳುವರಿ ಹೆಚ್ಚಾಗ್ತದೆ. ನಾವು ಪದೇ ಪದೇ ಉಳುಮೆ ಮಾಡಿದಾಗ ಮಣ್ಣು ಗಟ್ಟಿ ಆಗ್ತದೆ. ನೋಡಿ, ಈ ಚಿತ್ರ ನೋಡಿ, ಉಳುಮೆ ಮಾಡಿದ್ದು, ಉಳುಮೆ ಮಾಡದೆ ಇರೋದು. ನಾವು ಉಳುಮೆ ಮಾಡುವುದನ್ನು ಬಿಟ್ಟಾಗ ನಮ್ಮ ಇಳುವರಿ ಹೆಚ್ಚಾಗುತ್ತದೆ. ಭೂಮಿಯಲ್ಲಿ ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು ಹೆಚ್ಚಾಗ್ತವೆ. ಆಟೋಮೆಟಿಕ್ ಆಗಿ ಎಕರೆಗೆ 16ರಿಂದ 17 ಕ್ವಿಂಟಲ್ ಬರುತ್ತೆ ಅಡಿಕೆ. ದಯವಿಟ್ಟು ತಾವು ಹೆಚ್ಚಿನ ಮಾಹಿತಿಗಾಗಿ ದಾವಣಗೆರೆಯ APMC road, ಈರುಳ್ಳಿ ಮಾರ್ಕೆಟ್ ಮುಂಭಾಗ ಲಕ್ಷ್ಮೀ ಇನ್ಸೂರೆನ್ಸ್ ಕಾಣಬಹುದು ಅಥವಾ ಬೆಂಗಳೂರಿನ ನಮ್ಮ ಆಫೀಸ್ಗೆ ಭೇಟಿ ಕೊಡಬಹುದು. ಧನ್ಯವಾದಗಳು.